Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿ. ಅಂದರೆ ಸ್ಕಿನ್ ಕೇರ್ ರೂಟೀನ್ ಯಾವ ಥರ ಮಾಡ್ಕೊಳ್ಳೋದು. ನನ್ನ ಸ್ಕಿನ್ ಸ್ವಲ್ಪ ಡಲ್ ಆಗಿತ್ತು, ಹಂಗಾಗಿಬಿಟ್ಟು ನಾನು ಇವಾಗ ಸ್ಕಿನ್ಗೆ ಅಪ್ಲೈ ಮಾಡಿ ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ. ಯಾವ ಥರ ಏನೇನು ಮಿಕ್ಸ್ ಮಾಡ್ತೀನಿ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಗೊತ್ತಾಗುತ್ತೆ. ಇವಾಗ ಏನೇನು ಅನ್ನೋದು ತೋರಿಸ್ತೀನಿ ಫ್ರೆಂಡ್ಸ. ಒಂದೆರಡು ಸ್ಪೂನಷ್ಟು ಮೊಸರು ಹಾಕ್ಕೊಂಡೇನಿ ರೀ. ಮೊಸರು ಮತ್ತು 1.5 ಸ್ಪೂನು ಬೀಟ್ರೂಟು ತುರಿದ್ಬಿಟ್ಟು ಹಾಕ್ಕೊಳ್ಬೇಕು. ಚೆನ್ನಾಗಿ ವಾಶ್ ಮಾಡಿ ಬೀಟ್ರೂಟ್ ತುರಿದ್ಬಿಟ್ಟು ಹಾಕ್ಕೊಳ್ಬೇಕು ನೋಡಿರಿ. ಇವಾಗ 2 ಸ್ಪೂನು ಮೊಸರಲ್ಲಿ ನಾನು 1.5 ಸ್ಪೂನು ಬೀಟ್ರೂಟು ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಇನ್ನೊಂದು ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಯಾಕೆ ಅಂತಂದರೆ ಸ್ಕಿನ್ ಟೈಟ್ ಮಾಡುತ್ತೆ. ಹಂಗಾಗಿಬಿಟ್ಟು ಅದು ಏನು ಆ್ಯಡ್ ಮಾಡ್ತೀನಿ ಅದರೊಳಗೆ ಅನ್ನೋದು ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ನಿಮಗೂ ಗುರುತಾಗುತ್ತೆ ಫ್ರೆಂಡ್ಸ. ನೋಡಿ, ಹನಿ ಏನಿರುತ್ತೆ ಅಲ್ಲ ಫ್ರೆಂಡ್ಸ್, ಅದನ್ನು 1 ಸ್ಪೂನ ಹನಿ ಹಾಕ್ಕೊಳ್ಬೇಕು, ಜೇನುತುಪ್ಪ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಇನ್ನೊಂದು ಸ್ವಲ್ಪ ಲೂಸ್ ಬೇಕಾಗಿತ್ತು ಅಂದರೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಯಾವ ಥರ ಅಪ್ಲೈ ಮಾಡೋದು ಅನ್ನೋದು ಇವಾಗ ತೋರಿಸ್ತೀನಿ ನೋಡಿರಿ. ಮುಖ ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಬಂದಿನಿ. ಇವಾಗ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಡಲ್ ಆಗಿದೆ ನನ್ನ ಮುಖ ಅನ್ನೋದು. ಅದು ಅಪ್ಲೈ ಮಾಡಿದ ನಂತರ ವಾಶ್ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅನ್ನೋದು. ವಿಡಿಯೋ ಒಂದು ಸ್ವಲ್ಪ ಒಂದು 5 ನಿಮಿಷದ ಅಷ್ಟೇ ಅದ, ಏನು ಜಾಸ್ತಿ ಏನಿಲ್ಲ ಫ್ರೆಂಡ್ಸ್. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಬೀಟ್ರೂಟು ನಾವು ಯಾವುದೇ ಒಂದು ಮುಖಕ್ಕೆ ಏನು ಅಪ್ಲೈ ಮಾಡ್ಕೋತೀವಿ, ನಾವು ತಿನ್ನೋದ್ರಿಂದನೂ ತುಂಬಾ ಬೆನಿಫಿಟ್ಸ್ ಇದೆ. ತಿಂದ್ರೂ ಕೂಡ ತುಂಬ ಚೆನ್ನಾಗಿ ನಮ್ಗೆ ಸ್ಕಿನ್ನಿಗೆ ಆಗಿರ್ಬೋದು, ಬಾಡಿಗೆ ಆಗಿರ್ಬೋದು. ಹಾಗೆಯೇ ನಾವು ನೀರು ದಿನಕ್ಕೆ 4ರಿಂದ 5 ಲೀಟ್ರ್ ನೀರು ಕುಡಿತಾ ಇರಬೇಕು. ಹಾಗಾಗಿ ನಾವು ಎಷ್ಟು ನೀರು ಕುಡಿತೀವಿ ಅಂದ್ರೆ ಅಷ್ಟು ಸ್ಕಿನ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಂಗಾಗಿ ನಾವು ಯಾವುದೇ ಹಣ್ಣಾಗಲಿ ತರಕಾರಿ ಆಗಲಿ ಯಾವುದೇ ಎಷ್ಟು ತಿಂತೀವಿ ಅಂದ್ರೆ ಅಷ್ಟು ನಮ್ಗೆ ಮುಖ ಸ್ಕಿನ್ ಗ್ಲೋ ಕೊಡುತ್ತೆ, ಶೈನಿಂಗ್ ಆಗುತ್ತೆ, ಸ್ಕಿನ್ನು ಸಾಫ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿ ಇಟ್ಕೋಬೋದು. ಎಷ್ಟು ನಾವು ಚೆನ್ನಾಗಿ ಕಾಪಾಡ್ಕೋಬೋದು ಅಂತ ಅನ್ನೋದು ಗುರುತಾಗುತ್ತೆ. ಹಾಗಾಗಿಬಿಟ್ಟು ನಾನು ಇವತ್ತಿನ ದಿನ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನನ್ಗೆ ಇವಾಗ ನಾನು ಅಷ್ಟು ಕೇರ್ ಮಾಡ್ತಾ ಇರಲಿಲ್ಲ ಸ್ಕಿನ್ ಕೇರ್. ಹಾಗಾಗಿಬಿಟ್ಟು ಇವತ್ತಿನ ವಿಡಿಯೋದಾಗ ಮಾಡಿಕೊಂಡ್ರೆ ಇವಾಗ ತೋರಿಸಿದ್ರಾಯ್ತು ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ನಾನು ಇವತ್ತು ಮಾಡ್ಕೋತಾ ಇದ್ದೆ ಸ್ಕಿನ್ ಕೇರ್ ರೂಟೀನ್. ಹಂಗಾಗಿಬಿಟ್ಟು ನಿಮಗೂ ಕೂಡ ಶೇರ್ ಮಾಡಿದ್ರಾಯ್ತು, ನೀವೂ ಇಷ್ಟಪಡ್ತೀರ ಅಂದ್ಕೊಂಡು ಇವಾಗ ನಾ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ನಾವು 5 ನಿಮಿಷ, 5 ಇಲ್ಲ 10 ನಿಮಿಷ ನಾವು ನೋಡಿ ಉಜ್ತಾ ಇರಬೇಕು ಚೆನ್ನಾಗಿ. ನಾವು ಎಷ್ಟು ಉಜ್ಜುತ್ತೀವಿ ಅಂದ್ರೆ ಅಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ನು ಎಲ್ಲ ಬ್ಲೀಚನ್ನು ಆಗುತ್ತೆ, ಹಾಗೆ ಕಲರ್ ಕೂಡ ಬರುತ್ತೆ, ಸಾಫ್ಟ್ ಕೂಡ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡು. ಆ ಥರ ಎಲ್ಲ ಸ್ಕಿನ್ನು ಮಸಾಜ್ ಮಾಡಿಕೊಂಡು ಆನಂತರ ಒಂದು ಏನಿರುತ್ತೆ ಅಲ್ಲ ಅದು ಉಳಿದಿರೋದು, ಅದನ್ನು ನಾವು ಏನು ಮಾಡಬೇಕು, ಸ್ಕಿನ್ಗೆ ಮುಖಕ್ಕೆ ಅಪ್ಲೈ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ಹಾಕ್ಕೊಂಡು ಒಂದು 10 ನಿಮಿಷ ಬಿಡಬೇಕು. 10ರಿಂದ 15 ನಿಮಿಷ ಬಿಡಿ. ಆನಂತರ ಕೋಲ್ಡ್ ವಾಟರಿಂದ ಮುಖ ವಾಶ್ ಮಾಡ್ಕೊರಿ. ತುಂಬಾ ಗ್ಲೋ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೀಟ್ರೂಟ್ ಸೇವನೆ ಮಾಡೋದ್ರಿಂದ ಹಾಗೆ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಸೌಂದರ್ಯ ಹೆಚ್ಚಿಗೆ ಮಾಡುತ್ತೆ. ಹಾಗೆ ವಯಸ್ಸಾದವ್ರ ಗತ್ಲೆಯೂ ಕೂಡ ಕಾಣೋದಿಲ್ಲ. ಚೆನ್ನಾಗಿ ಸಣ್ಣ ವಯಸ್ಸಿನ ಮಕ್ಕಳ ಥರ ಸ್ಕಿನ್ ಕಾಣ್ತಾ ಇರುತ್ತೆ. ವಾರದಾಗ ಒಂದು ಸಲ ಇಲ್ಲ ಎರಡು ಸಲ ಈ ಥರ ಅಪ್ಲೈ ಮಾಡ್ಕೋತಾ ಹೋಗಿ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಇದೇ ಥರನೇ ಬೇರೆ ಬೇರೆ ವೆರೈಟಿ ಕೂಡ ನಾನು ಯಾವ ಥರ ಅಪ್ಲೈ ಮಾಡೋದು ಅನ್ನೋದು ಕೂಡ ಇನ್ನೊಂದು ವಿಡಿಯೋದಾಗ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇವಾಗ ನಾನು ನೋಡಿ ಇವಾಗ ಅಪ್ಲೈ ಮಾಡಿಕೊಂಡು ಒಂದು 5 10ರಿಂದ 15 ನಿಮಿಷ ಆಯಿತು. ಹಾಗೆ ಇವಾಗ ಹೋಗಿ ನಾನು ವಾಶ್ ಮಾಡ್ಕೊಂಬಂದೆ ನೋಡಿ. ಇವಾಗ ನಿಮಗೆ ಕಾಣಿಸುತ್ತೆ ನಾನು ಫಸ್ಟಲ್ಲಿ ಯಾವ ಥರ ಇತ್ತು ಸ್ಕಿನ್ನು, ಇವಾಗ ಯಾವ ಥರ ಕಾಣಿಸುತ್ತೆ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ. ಅಲ್ಲೇ ನೋಡಿದರೆ ಗುರುತಾಗುತ್ತೆ. ಒಂದೇ ದಿನದಾಗೆ ರಿಸಲ್ಟ್ ಕೂಡ ನಾನು ಕೈಗೂ ಕೂಡ ಅಪ್ಲೈ ಮಾಡ್ಕೊಂಡಿದ್ದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಗ್ಲೋ ಕಾಣಿಸ್ತಾ ಇದೆ ನೋಡಿರಿ, ಪಳ ಪಳ ಹೊಳಿತಾ ಇದೆ ಫ್ರೆಂಡ್ಸ. ಇಷ್ಟ ಆಗಿತ್ತಂದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟ ಆಗ್ಯದ ಅಂದ್ಕೊಂಡೀನಿ ಫ್ರೆಂಡ್ಸ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಇಷ್ಟ ಆಗಿದ್ದರೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇನ್ನೊಂದು ಟಿಪ್ಸ್ ಒಂದಿಗೆ ಬರುತ್ತೇನೆ. Take care, bye friends.